ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ. ಕಾರ್ಮಿಕ ಸಂಘದ ಕಾರ್ಯಕ್ರಮದಲ್ಲಿ ಅರ್ಥಪೂರ್ಣವಾಗಿ ಭಾಷಣ ಮಾಡಿದ ನಗರಸಭಾ ಸದಸ್ಯೆ ರೂಬಿಯಾ ಸುಲ್ತಾನ. ಹೊಂಬೆಳಕು ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಚಿಂತಾಮಣಿ ನಗರದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಹದಿನೈದನೇ ವಾರ್ಡಿನ ಟಿಪ್ಪು ನಗರದ ನಗರಸಭಾ ಸದಸ್ಯರಾದ ಶ್ರೀಮತಿ ರೂಬಿಯಾ ಸುಲ್ತಾನರವರು ಅರ್ಥಪೂರ್ಣವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಇತರೆ ಗಣ್ಯರು ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು.
ಏನಪ್ಪಾ ತಿಳ್ಕೊಳ್ತೀವಿ ಅಂದ್ರೆ, ಇದೇನು ಗಂಡಸರಿಗೆ ಮಾತ್ರ ಇರಬಹುದು ಈ ಸೌಲಭ್ಯಗಳು ದೊರೆಯೋದು, ಹೆಂಗಸರಿಗೆ ಈ ಸೌಲಭ್ಯ ದೊರೆಯೋದಿಲ್ವೇನೋ, ನಮ್ಗೆ ಯಾವ್ದೇ ಸವಲತ್ತುಗಳು ಇದ್ರಲ್ಲಿ ಇಲ್ವೇನೋ ಅಂತ ಬಿಟ್ಟು ನಾವು ತುಂಬಾ ಹಿಂದೆ ಹೋಗಿದ್ದೇವೆ ಮಹಿಳೆಯರು. ಅದಕ್ಕೋಸ್ಕರ ನಾವು ತಿಳಿಸೋದೇನಪ್ಪಾ ಅಂದ್ರೆ, ಈ ಕಾರ್ಮಿಕರ ಸಂಘದ ವತಿಯಿಂದ ಹೆಂಗಸರಿಗೂ ಬೇಕಾದಷ್ಟಕ್ಕಂತಹ ಸೌಲಭ್ಯಗಳು ದೊರೀತಾ ಇದೆ. ಅದೇನಪ್ಪಾ ಅಂದ್ರೆ, ನಾವು ಮನೆಯಲ್ಲಿ ಮಾಡ್ತಕ್ಕಂತಹ ಬತ್ತಿ ಕೆಲಸ ಆಗಿರ್ಬೋದು, ಬೀಡಿ ಕೆಲಸ ಆಗಿರ್ಬೋದು, ಟೈಲರಿಂಗ್ ಕೆಲಸ ಆಗಿರ್ಬೋದು, ಇನ್ನ ಅನೇಕ ಕೆಲಸಗಳಲ್ಲಿ ನಾವು ಈ ಕಾರ್ಮಿಕರ ಒಂದು ಈ ಕಾರ್ಡನ್ನ ಮಾಡಿಸಿ ಅದರಿಂದ ನಾವು ಸವಲತ್ತುಗಳನ್ನ ಪಡ್ಕೊಬಹುದು. ಆ ಸವಲತ್ತುಗಳನ್ನ ಪಡ್ಕೊಂಡು ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನು ನಾವು ರೂಪಿಸಬಹುದು. ಏನಪ್ಪಾ ಅಂದ್ರೆ, ನಮ್ಮ ಮಕ್ಕಳಿಗೆ ಏನಾದ್ರೂ ಒಂದು ಮಾಡ್ಬೇಕಂದ್ರೆ ನಮ್ಮ ಹತ್ರ ದುಡ್ಡಿರಲ್ಲ, ನಾವೇನೋ ಕೂಲಿ ಕೆಲಸ ಮಾಡ್ಕೊಂಡಿರ್ತೀವಿ, ನಮ್ಗೆ ಏನಾದ್ರೂ ಮಾಡ್ ಮಕ್ಳಿಗೆ ಮಾಡ್ಬೇಕಂದ್ರೆ ನಮ್ಮ ಹತ್ರ ಇರೋದಿಲ್ಲ. ಅದಕ್ಕೋಸ್ಕರ ಆ ಟೈಮಲ್ಲಿ ಈ ಕಾರ್ಡಿನ ಬರತಕ್ಕಂತಹ ಸವಲತ್ತದ ಬಗ್ಗೆ ಇದರಲ್ಲಿ ನೋಡಿ, ಬೇಕಾದಷ್ಟು ಸೌ ಸವಲತ್ತುಗಳಿದೆ ನೋಡಿ. ಫಸ್ಟ್ ಸೌಲಭ್ಯ ಅಂತ ಹೇಳಿದ್ರೆ ಪಿಂಚಣಿ ಸೌಲಭ್ಯ. ಮೂರು ವರ್ಷದ ಸದಸ್ಯದ ಸದಸ್ಯತ್ವದೊಂದಿಗೆ ಅರವತ್ತು ವರ್ಷ ಪೂರೈಸಿದ ಫಲಾನುಭವಿಗಳಿಗೆ ಮಾಸಿಕ ಪಿಂಚಣಿ ಸೌಲಭ್ಯ ಇದು ಸಹ ಇರುತ್ತೆ. ಕುಟುಂಬ ಕುಟುಂಬ ಪಿಂಚಣಿ ಸೌಲಭ್ಯ, ಮೃತ ಪಿಂಚಣಿದಾರರಾದ ಪತಿ ಪತ್ನಿಗೆ ಮಾಸಿಕ ಪಿಂಚಣಿ, ದುರ್ಬಳತೆ ಪಿಂಚಣಿ, ಟೂಲ್ ಕಿಟ್ ವಿತರಣೆ, ಹೆರಿಗೆ ಸೌಲಭ್ಯ ಹೆಣ್ಣು ಮಕ್ಕಳಿಗೆ, ಅಂತ್ಯಕ್ರಿಯೆ ವೆಚ್ಚ, ಶೈಕ್ಷಣಿಕ ಸಹಾಯಧನ, ವೈದ್ಯಕೀಯ ಸಹಾಯಧನ, ಅಪಘಾತ ಪರಿಹಾರ, ಮದುವೆ ಸಹಾಯಧನ, ತಾಯಿ ಮಗು ಸಹಾಯಧನ ಹಸ್ತ, ಇಷ್ಟು ಇದರಲ್ಲಿ ಸವಲತ್ತುಗಳಿದೆ. ಇದು ಆ ಗಂಡಸರಿಗೆ ಮಾತ್ರ ಒದಗಿಸತಕ್ಕ ಸವಲತ್ತುಗಳಲ್ಲ, ಹೆಂಗಸರಿಗೂ ಬೇಕಾದಷ್ಟು ಸವಲತ್ತುಗಳಿದೆ. ಅದಕ್ಕೋಸ್ಕರ ತಮ್ಮಲ್ಲಿ ನಾವು ಬೇಡ್ಕೊಳ್ಳೋದೇನಪ್ಪಾ ಅಂದ್ರೆ, ಈ ಕಾರ್ಡ್ಗಳನ್ನ ಮಾಡಿಸಿ ನಮ್ಮ ಹೆಣ್ಮಕ್ಳು ಇನ್ನ ಮುಂದೆ ಹೋಗ್ಬೇಕು, ಏನಾದ್ರೂ ಅವ್ರು ಮಾಡಿ ಸಾಧನೆಯನ್ನ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ಏನು ಮಾತಾಡಕ್ಕೆ ಅದ್ರ ಬಗ್ಗೆ ಏನು ಹೆಚ್ಚು ಇಲ್ಲ. ಅದಕ್ಕೋಸ್ಕರ ನಾವೆಲ್ಲ ಏನಪ್ಪ ಮಾಡ್ಬೇಕಂದ್ರೆ, ಈ ಕಾರ್ಡಿನ ಸೌಲಭ್ಯವನ್ನು ಪಡೆದು ನಮ್ಮ ಮಕ್ಕಳ ಭವಿಷ್ಯದ ಉನ್ನತ ಶಿಕ್ಷಣಕ್ಕಾಗಿ ಆಗ್ಲಿ, ನಮ್ಗೆ ಬೇಕಾದಂತಹ ಸವಲತ್ತುಗಳಿಗೆ ಯೂಸ್ ಮಾಡ್ಕೊಂಡು ನಾವು ಇದನ್ನ ಬ- ಇದ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ.